ತುಂಬ ಚೆನ್ನಾಗಿ ಗಣಪತಿ ಮಾಡಿದ್ದಾನೆ, ಎಲ್ಲ ತುಂಬ ಚೆನ್ನಾಗಿದೆ. ನನಗೆಲ್ಲ ತುಂಬ ಇಷ್ಟ ಆಯಿತು. ಕೆಲವೆಲ್ಲ ಆರ್ಡರ್ ಆಗಿದೆ. ಈ ಪಿ ಓ ಪಿ ಗಣಪತಿ ಈ ಥರನ್ನೆಲ್ಲ ತಗೊಂಡು ಪರಿಸರಕ್ಕೆ ಹಾನಿ ಆಗೋ ಬದಲು ಈ ರೀತಿ ಜೇಡಿ ಮಣ್ಣಿಂದ ಮಾಡಿರೋ ಗಣಪತಿನ, ಈ ಪರಿಸರ ಸ್ನೇಹಿ ಗಣಪತಿಯನ್ನು ಯೂಸ್ ಮಾಡೋದು ಒಳ್ಳೆಯದು. ಇದು ನಮ್ಮ ಒಂದು ಏನು ಒಂದು ಹಿಂದೂ ಸಂಸ್ಕೃತಿಗೆ ಇವ್ರದ್ದು ಒಂದು ಕೊಡುಗೆ. ಅಂದರೆ ಅವ್ರ ಸೇವೆ ಅಂತ ಹೇಳ್ತಾರೆ, ಕೊಡುಗೆ ಅಂತ ಹೇಳ್ತಾ ಇಲ್ಲ, ಸೇವೆ ಅಂತ ಹೇಳ್ತಾ ಇದ್ದಾರೆ.
ನಮ್ಮದು ಸೇವೆ.
ತುಂಬ thanks, ಧನ್ಯವಾದಗಳು.
ನಿಮ್ಮ ನಿಮಗೇನೋ ಗಣಪತಿ ಏನಾದ್ರು ಬೇಕಿದ್ರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಹೋಟ್ಲು ಬಸಣ್ಣವ್ರು ಅಂದರೆ ಯಾರು ಹೇಳ್ತಾರೆ.
ಹಾಂ, ಕಾಂಟ್ಯಾಕ್ಟ್ ನಂಬರ್ ಹೇಳಿ ನಿಮ್ಮದು.
Contact number seven four eight three two zero double eight two zero double eight two four.
Seven four eight three two zero double eight two four.
ನಮ್ಮ ಹೆಸರು ಕಿರಣ್ ಕುಮಾರ್ ಅಂತ.
Kiran Kumar ಅಂತಂದು ಹೇಳಿ. ಈ ಅಲ್ಲಿ ಬಸವರಾಜಣ್ಣ ಇದ್ದಾರಲ್ಲ ಹೋಟೆಲ್, ಅವರೇ ಏನಾಗ್ಬೇಕು ನಿಮಗೆ?
ಅವ್ರು ನಮ್ಮ ಚಿಕ್ಕಪ್ಪರಾಗಬೇಕು.
ಆ ಚಿಕ್ಕ ಹೋಟೆಲ್ ಬಸಣ್ಣ, ಆ ಹೋಟೆಲ್ ಹೆಸರು ಬಸವೇಶ್ವರ ಅಲ್ಲ?
ಹ್ಞೂ, ಹೋಟೆಲ್ ಬಸವೇಶ್ವರ ಅಂತ.
ಹಾಂ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಆ ಮೊಬೈಲ್ ನಂಬರಿಗೆ ನಿಮಗೆ ಒಳ್ಳೊಳ್ಳೆ ಗಣಪತಿ ಸಿಗುತ್ತೆ. ಆಮೇಲೆ ಇನ್ನೊಂದೇನು ಅಂತಂದರೆ, ಇಷ್ಟು ಚಂದಾದ ಅಂದರೆ ಈ ಥರ ಮುಖ ಎಲ್ಲ ನಾನು ನೋಡಿದ್ದೀನಿ, ಸುಮಾರು ಕಡೆ ನೋಡಿದ್ದೀನಿ. ಸಿರ್ಸಿ ನೋಡಿದ್ದೀನಿ, ಶಿವಮೊಗ್ಗ ನೋಡಿದ್ದೀನಿ, ಭದ್ರಾವತಿ ನೋಡಿದ್ದೀನಿ, ಭಾಳ ಕಡೆ ಹೋಗಿದ್ದೀನಿ. ನಮ್ಮೂರು ಅಂತ ನಾನು ಹೆಮ್ಮೆಯಿಂದ ಹೇಳ್ತಾ ಇಲ್ಲ. ಈ ರೀತಿ ಅಂದರೆ ಮುಖದ ಚಿತ್ರ ಇದೆಯಲ್ಲ, ಈ ಒಂದು ಫೇಸು ಅಂದರೆ ಅಂದರೆ ಈ ರೀತಿ ಮುಖ ಇರೋದು ಇಷ್ಟು ಚೆನ್ನಾಗಿ ಬಂದಿರೋ ನಾನು ಗಣಪತಿನ ನೋಡಿಲ್ಲ.
ಆ ಫೋನ್ ಎತ್ತ ಇಲ್ಲ ಅವನ ಬಂದಾರ ಅವ್ರ.
ನಮ್ಮಲ್ಲಿ ನಾನು ನೋಡ್ತಾ ಇದ್ದೀನಲ್ಲ, ನಾನು ನಮ್ಮ ಹಿತ್ಲ ಗ್ರಾಮ, ಶಿಕಾರಪುರ ತಾಲೂಕು, ನಮ್ಮಲ್ಲಿ ಮಾರಮ್ಮ ಇದೆ. ಆ ಮಾರಮ್ಮನ ಮೂರ್ತಿ ಹೇಗೆ ಬಂದಿದೆಯೋ ಆದಿ ಕಾಲದಿಂದನೋ ಅದೇ ಥರ ಗಣಪತಿ ಮೂರ್ತಿನೂ ಸಹ ಇಷ್ಟೇ ಚೆನ್ನಾಗಿ, ಅಂದ್ರೆ ಈ ಮುಖದಲ್ಲಿ ಈ ಮುಖ ಲಕ್ಷಣ ಇದೆಯಲ್ಲ, ಈ ಗಣಪತಿ ಇಷ್ಟು ಚೆನ್ನಾಗಿ ನಾನು ಎಲ್ಲೂ ನೋಡಿಲ್ಲ. ಬಹಳ ಕಡೆ ನೋಡಿದ್ದೀನಿ ಅಲ್ಲ, ಬೇರೆ ಕಡೆ ಇರ್ಬೋದು. ಆದರೆ ನನಗೆ ಅನ್ಸಿದ ಮಟ್ಟಿಗೆ ಈ ಬೇರೆ ಕಡೆ ಹೋಗಿ ನೋಡಿದ ಗಣಪತಿನ ನೋಡಿದಾಗ ನಮ್ಮೂರು ಗಣಪತಿ ಅಂದ್ರೆ ಹುಣಸೆಕೊಪ್ಪ, ಎಕ್ಸ್ಪೆಷಲಿ ಹುಣಸೆಕೊಪ್ಪದಲ್ಲಿ ಮಾಡಿರೋ ಗಣಪತಿ ಎಷ್ಟು ಚೆನ್ನಾಗಿದೆಯಲ್ಲ, ನಮ್ಮೂರಲ್ಲಿ ಇದಕ್ಕಿಂತ ಚೆನ್ನಾಗಿ ಮಾಡ್ತಾರೆ ಗಣಪತಿ. ಅಂದ್ರೆ ಆ ಒಂದು ಈಗ ಒಬ್ಬ ಮನುಷ್ಯನಾಗ್ಲಿ ತುಂಬಾ ಚೆನ್ನಾಗಿದ್ದಾನೆ, ಆ ಥರ ನಾವೇನು ಕಲ್ಪನೆ ಮಾಡ್ಕೊಂತೀವಿ ಅದೇ ಥರ ಆ ಒಂದು ಏನು ನಮ್ಮ ವಿಘ್ನೇಶ್ವರನ್ನ ಆ ಒಂದು ಚಂದನಾಗಿ ಸೃಷ್ಟಿ ಮಾಡಿದ್ದಾರೆ ಇವರು.
ಏ ಗಾಡಿ ಖಾಲಿ ಐತಿ. ಹಾ ಹಾ ಹುಣ್ಸೆಕೊಪ್ಪ ಈ ಕಡೆ ಬಂದ್ ನೋಡ, ತುಂಬಾದ ಆಗತ್ತಂತ ಹುಡುಗ ಎಲ್ಲದೆ.
ನಿಮಗೆ ತುಂಬ ಧನ್ಯವಾದಗಳು. ನಮಸ್ತೆ, ಬರ್ತೀನಿ ಅಮ್ಮ. ನಮಸ್ತೆ.
ಆ, ಈಗ ಸರಿ ಆತ್ ನೋಡು.
ನೀವು ಇದರ ಸಹಕಾರ ಮಾಡ್ತಾ ಇದ್ದೀರಿ, ಭಾರಿ ಒಳ್ಳೆ.
ಅವನೆಲ್ಲದಾನ.
ನೋಡಿ, ಇವ್ರದ್ದೆಲ್ಲ ಟೀಮು, ಇವ್ರದ್ದು ಏನು ಸ್ಟೋನ್ ವರ್ಕು, ಸ್ಟೋನ್ ವರ್ಕ್ ಮಾಡ್ತಾರೆ. ಏನೇನು ಮಾಡ್ತಾರೆ ಹೇಳಿ? ಸ್ಟೋನ್ ವರ್ಕ್ ಮಾಡ್ತಾರೆ, ಬಟ್ ಬಟ್ಟೆ ಉಡ್ಸೋದು ಅವ್ರದ್ದೆಲ್ಲ ಕೆಲಸ ಇವ್ರದ್ದೇ.
ಸ್ಟೋನ್ ವರ್ಕು, ಬಟ್ಟೆ ಉಡ್ಸೋದು.
ಆಮೇಲೆ ಇವನು ನಮ್ಮ ಗಣೇಶ, ಇದೇ ಊರಿನವನು, ಸಣ್ಣ ನಿದ್ದಾಳಿಂದನೂ ಈ ಗಣಪತಿ ಮಾಡ್ಕೊಂಡು ನೋಡ್ಕೊಂಡ್ ಬಂದಿದ್ದಾನೆ. ಕ್ಯಾಮ್ರಾಮನ್ ಅವನು ಎಮ್ ಸಿ ಎ ಮಾಡ್ತಾ ಇರೋ ಹುಡುಗ ಅವನು.
ಅವ್ರು ಬಟ್ಟೆ ಉಡ್ಸೋದು ಅವ್ರು ಬಟ್ಟೆ ಉಡ್ಸೋದು, ಸ್ಟೋನ್ ವರ್ಕ್ ಅವರು ಸಹ ಮಾಡ್ತಾರೆ.
ಹಾಂ, ಅವನು ಅವನು ಎಮ್ ಸಿ ಎ ಮಾಡಿದ್ರು ಬಟ್ಟೆ ಉಡ್ಸೋದು.
ಸ್ಟೋನ್ ವರ್ಕು ಸಹ ಮಾಡ್ತಾರೆ ಇವರು, ಅವರು ಇವರು ಸೇರಿ ಮಾಡ್ತಾರೆ.
ಹಾಂ ಹಾಂ ಹಾಂ, ಓಕೆ ಓಕೆ, ತುಂಬ thanks, ಬರ್ತೀನಿ. ಏನು ಗೊತ್ತನಾ, ಈಗ ಎಲ್ಲ ಕಡೆ ಪಿ ಓ ಪಿ ಗಣಪತಿ ಆಗಿರೋದ್ರಿಂದ.
ಹ್ಞೂ, ಅದೊಂದು ಭಾರಿ ಇದೊಂದು.